ವೀಕ್ಷಕರೇ, ದಬ್ಬೇಘಟ್ಟ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾಗಿ ರಂಗನಾಥ್ ಅವರು ಆಯ್ಕೆಯಾಗಿದ್ದಾರೆ. ಇವರನ್ನು ನಮ್ಮ ಪ್ರತಿನಿಧಿ ನೇರ ಸಂಪರ್ಕದಲ್ಲಿ ಮಾತನಾಡಿಸುತ್ತಿದ್ದಾರೆ. ಬನ್ನಿ, ಏನು ಹೇಳಿದ್ದಾರೆ ಕೇಳೋಣ.
ಸರ್, ನಾವು ನಮ್ಮ ಎಸ್ ಎಂ ಗೊಲ್ಲಹಳ್ಳಿ ರಂಗನಾಥ್ ಅಂತೇಳಿ ದಬ್ಬೇಘಟ್ಟ ಪಂಚಾಯಿತಿ ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದೀನಿ. ನನ್ನ ಎಲ್ಲ ಹದಿನಾಲ್ಕು ಜನ ಮೆಂಬರ್ಗಳು ನನ್ನನ್ನು ಆಯ್ಕೆ ಮಾಡಿ ಆ ಸೀಟ್ ಮೇಲೆ ಕುಂದಿಸಿರೋಂಥವ್ರಿಗೆಲ್ಲ ಅವರಿಗೆ ಫಸ್ಟು ನಾನು ಕೃತಜ್ಞತೆಗಳನ್ನು ತಿಳ್ಸೋಕ್ಕೆ ಇಷ್ಟಪಡ್ತೀನಿ. ಹಾಗೂ ಹೆಚ್ಚಿನ ಸಂಖ್ಯೆಯಲ್ಲಿ ನಮ್ಮ ಗ್ರಾಮಸ್ಥರು, ಎಸ್ ಎಂ ಗೊಲ್ಲಹಳ್ಳಿ ಗ್ರಾಮಸ್ಥರು ನನಗೆ ಒಳ್ಳೆಯ ಅಭಿಮಾನದಿಂದ ಒಳ್ಳೆ ಓಟ್ ಹಾಕಿ ಈ ಚಿಕ್ಕ ವಯಸ್ಸಿಗೆ ನನ್ನ ಅಧ್ಯಕ್ಷ ಸ್ಥಾನಕ್ಕೆ ತಂದು ನಿಲ್ಲಿಸಿದ್ದಾರೆ. ಅವ್ರಿಗೂ ಸಹ ನಾನು ಧನ್ಯವಾದಗಳನ್ನು ಹೇಳೋಕ್ಕೆ ಇಷ್ಟಪಡ್ತೀನಿ.
ಸರ್, ನೀವು ಅಧ್ಯಕ್ಷರ ಅವಧಿಯಲ್ಲಿ ಏನೇನು ಕೆಲಸ ಮಾಡಿಸಿದ್ದೀರಾ ಸರ್?
ಸರ್, ಎಲ್ಲ ಅಭಿವೃದ್ಧಿಗಳು ಕೆಲಸಗಳೇ ಮಾಡಿಸಿದ್ದೀವಿ.
ಹ್ಞೂ.
ಊರಾಗೆ ಸ್ವಚ್ಛತೆ, ಸ ಚರಂಡಿಗಳು ಇರಲಿಲ್ಲ.
ಹ್ಞೂ.
ಎಲ್ಲ ಒಳ್ಳೊಳ್ಳೆ ಕೆಲಸಗಳಾಗಿವೆ.
ಹ್ಞೂ.
ಚರಂಡಿಗಳು ಚೆನ್ನಾಗಿ ಎಲ್ಲ ಮಾಡಿಸಿದ್ದೀವಿ. ಎಲ್ಲ ಊರುಗಳಿಗೂ ಚರಂಡಿಗಳು ಎಲ್ಲ ಹೊಸ್ದಾಗಿ ಎಲ್ಲ ಇದಾಗಿದೆ ಸರ್.
ಕುಡಿಯೋ ನೀರಿಂಗೆ?
ಕುಡಿಯೋ ನೀರಿಂದು ಏನೂ ಸಮಸ್ಯೆ ಇಲ್ಲ ಸರ್. ಒಂದು ಫಿಲ್ ಹ್ಞೂ, ಇದೆ ಸರ್.
ಘಟಕಗಳಿದೆ ಸರ್, ನೀರಿನ ಘಟಕ? ಫಿಲ್ಟ್ರು?
ಫಿಲ್ಟ್ರು ಇದೆ ಸರ್.
ಎಲ್ಲ ಊರಲ್ಲಿದೆಯಾ ನೀವು?
ಎಲ್ಲ ಊರಲ್ಲೂ ಇದೆ.
ಹಾಂ.
ಒಳ್ಳೆ ಒಳ್ಳೆ ಸ್ವಚ್ಛತೆ ಚೆನ್ನಾಗಿದೆ.
ಹಾಂ.
ನೀರಿಂದು ಏನು ಸಮಸ್ಯೆ ಇಲ್ಲ. ಒಂದು ಲೈಟಿಂದ ಆಗಿರ್ಬೋದು, ಏನೇ ಆಗಿರ್ಬೋದು, ಎಲ್ಲ ಚೆನ್ನಾಗಿ ಮಾಡಿಸಿದ್ದೀವಿ.
ನಿಮ್ಮ ಪ್ರಕಾರ ಮೂಲಭೂತವಾಗಿ ಏನೂ ಸಮಸ್ಯೆ ಇಲ್ಲ?
ಇಲ್ಲ ಸರ್, ಸಮಸ್ಯೆ ಇಲ್ಲ.
ಸರ್, ಇವಾಗ ನೀವು ಅಧ್ಯಕ್ಷ ಆಗಿದ್ದೀರಾ, ಮುಂದಿನ ಯೋಜನೆಗಳು ಇದೆ, ಏನು ಮಾಡಿಸ್ಬೇಕು ಅಂತ ಇದ್ದೀರಾ ಸರ್ ಇನ್ನು ನೀವು?
ಸರ್, ಮುಂದಿನ ಯೋಜನೆಗಳು ಅಂತಂದರೆ ಇನ್ನು ನಾವು ಒಳ್ಳೊಳ್ಳೆ ಕೆಲಸಗಳು ಮಾಡಿಸ್ಬೇಕಂತ ಇದ್ದೀವಿ. ಏನೋ ಇದು ಇನ್ನು ಇನ್ನೊಂದು ಮೂರು ತಿಂಗಳು ಅವಧಿ ಇರೋದ್ರಿಂದ ಏನೋ ನೋಡೋಣ, ನಮ್ಮ ಪ್ರಯತ್ನ ಪಡ್ತೀವಿ.
ಹ್ಞೂ. ಹ್ಞೂ.
ಆದಷ್ಟು ನಾವು ಒಳ್ಳೇದು ಮಾಡ್ತೀವಿ ಸರ್.
ಸರ್, ನಿಮ್ಮ ಪಿ ಡಿ ಅವ್ರ ಬಗ್ಗೆ ಏನು ಹೇಳೋಕ್ಕೆ ಇಷ್ಟಪಡ್ತೀರಾ?
ಸರ್, ಪಿ ಡಿ ಒ ಬಗ್ಗೆ ಒಳ್ಳೆಯವರು. ಪಿ ಡಿ ಒ ಚೆನ್ನಾಗಿ ಕೆಲಸ ಮಾಡ್ತಾರೆ ಅವರು, ಕೆಲಸಗಾರರು.
ಹ್ಞೂ. ಹ್ಞೂ.
ಯಾವುದೇ ಒಂದು ಒಂದು ಫೈಲಿಂದ ಆಗಿರ್ಬೋದು, ಇನ್ನೊಂದಾಗಿರ್ಬೋದು, ಚೆನ್ನಾಗಿ ನೀಟಾಗಿ ಇದು ಮಾಡ್ಕೊಂಡು ಅವ್ರದ್ದೇನು ಸಮಸ್ಯೆ ಇಲ್ಲ.
ಹ್ಞೂ. ನಿಮ್ಮ ಸದಸ್ಯರುಗಳೆಲ್ಲ ಸ್ಪಂದಿಸ್ತಾರಾ ಸರ್ ನಿಮಗೆ?
ಹ್ಞೂ ಸರ್ ಸರ್ ಎಲ್ಲ ಸದಸ್ಯರುಗಳೆಲ್ಲ ಸ್ಪಂದಿಸ್ತಾರೆ.
ಹಾಂ.
ಎಲ್ಲ ನಮ್ಮ ಪಂಚಾಯತಿಯಲ್ಲಿ ಏನು ಬೇರೆ ಥರ ಏನು ಅದೇನಿಲ್ಲ.
ಹ್ಞೂ.
ಹ್ಞೂ ಸರಿ.
ನಿಮ್ಮ ಶಾಸಕರ ಬಗ್ಗೆ ಏನು ಹೇಳೋಕ್ಕೆ ಇಷ್ಟಪಡ್ತೀರಾ ಸರ್?
ಸರ್, ಶಾಸಕರು ಒಳ್ಳೊಳ್ಳೆ ಕೆಲಸಗಳು ಮಾಡಿದ್ದಾರೆ.
ಹಾಂ.
ಅವರು ಏನು ನಮ್ಮ ಪಂಚಾಯತಿಗೆ ಬರೋ ಅಂಥದ್ದು ಎಲ್ಲ ಇದು ಮಾಡಿದ್ದಾರೆ.
ಹ್ಞೂ.
ಅವರೂ ಒಳ್ಳೆ.
ಅವ್ರದಿಂದ ಏನಾದರೂ ಅನುದಾನ ಕೊಟ್ಟಿದ್ದಾರಾ ನಿಮಗೆ?
ಸರ್, ಇನ್ನೂ ಅನುದಾನ ಒಂದು ಬಂದು ಬಂದು ಬಂದಿರ್ತವೆ.
ರೋಡ್ ರೋಡ್ ಕೆಲಸ.
ಆದ್ರೂ ಒಳ್ಳೆಯ ಕ ಒಳ್ಳೆಯ ಕೆಲಸಗಳು ಮಾಡಿದ್ದಾರೆ.
ಹ್ಞೂ, okay sir, thank you.
Thank.